ಮಕ್ಕಳೇ, ನಾವು ಪ್ರಾಣಿ ಪ್ರಪಂಚ ಅಂದರೆ ಕೇವಲ ಪ್ರಾಣಿಗಳು ಮಾತ್ರ ಅಂತ ಅಂದ್ಕೊಳ್ಬಾರ್ದು. ಅಲ್ಲಿ ಪಕ್ಷಿಗಳು, ಕೀಟಗಳು ಕೂಡ ಸೇರಿಕೊಂಡಿದೆ. ಪ್ರಾಣಿ ಪ್ರಪಂಚದಲ್ಲಿ ನಾವು ಪ್ರಾಣಿಗಳು, ಕೀಟಗಳು ಮತ್ತು ಪಕ್ಷಿಗಳು ಎಲ್ಲ ಕೂಡ ಸೇರಿ ನಾವು ಪ್ರಾಣಿ ಪ್ರಪಂಚ ಅಂತ ಕರಿತೇವೆ. ನಾವು ಅಂದರೆ ಮನುಷ್ಯರು ಹಾಗೆ ಪ್ರಾಣಿ ಪಕ್ಷಿ ಕೀಟಗಳಲ್ಲಿ ಕೆಲವೊಂದು ಹೋಲಿಕೆ ಕೂಡ ಇದೆ, ಕೆಲವೊಂದು ವ್ಯತ್ಯಾಸಗಳು ಕೂಡ ಇದೆ. ಏನು ಹೋಲಿಕೆಗಳು ಅಂದರೆ, ಹೋಲಿಕೆ ಅಂದರೆ ಒಂದೇ ರೀತಿಯ ಲಕ್ಷಣ ಅಂತ, ವ್ಯತ್ಯಾಸ ಅಂದರೆ ಬೇರೆ ಬೇರೆ ರೀತಿಯ ಲಕ್ಷಣಗಳು ಅಂತ. ಹೋಲಿಕೆ ಏನೆಲ್ಲ ಹೋಲಿಕೆ ಒಂದೇ ಥರ ಲಕ್ಷಣ ಅಂದರೆ ಆಹಾರ. ಆಹಾರ ನಾವು ಸೇವಿಸ್ತೇವೆ, ಪ್ರಾಣಿ ಪಕ್ಷಿ ಕೀಟಗಳು ಕೂಡ ಆಹಾರ ಸೇವಿಸ್ತವೆ. ನಾವು ಬೆಳಿತೇವೆ, ಅವುಗಳು ಕೂಡ ಬೆಳೀತವೆ. ನಾವು ಉಸಿರಾಡ್ತೇವೆ, ಪ್ರಾಣಿ ಪಕ್ಷಿ ಕೀಟಗಳು ಕೂಡ ಉಸಿರಾಡ್ತವೆ. ನಮಗೆ ವಾಸ ಮಾಡಲಿಕ್ಕೆ ಮನೆ ಬೇಕು, ಹಾಗೆ ಪ್ರಾಣಿ ಪಕ್ಷಿ ಕೀಟಗಳಿಗೆ ಕೂಡ ವಾಸ ಮಾಡಲಿಕ್ಕೆ ವಾಸಸ್ಥಳ ಅಂತ ಬೇಕು. ಹಾಗೆ ವ್ಯತ್ಯಾಸ ಏನು ಅಂತ ನೋಡೋದಾದರೆ ಮತ್ತು ಆಹಾರ ಕ್ರಮದಲ್ಲೇ ವ್ಯತ್ಯಾಸ. ನಾವೇನು ತಿಂತೇವೆ ನಿಮಗೆಲ್ಲ ಗೊತ್ತಿದೆ. ನಾವು ಅನ್ನ, ಸಾರು, ಚಪಾತಿ ಹಾಗೆ ನಾವೆಲ್ಲ ಬೇಯಿಸ್ಕೊಂಡು ತರಕಾರಿಗಳನ್ನು, ಹಣ್ಣುಗಳನ್ನು ಎಲ್ಲ ತಿಂತೇವೆ. ಹಾಗೆ ಪ್ರಾಣಿಗಳಲ್ಲಿ, ಕೀಟಗಳಲ್ಲಿ ಕೂಡ ಆಹಾರದಲ್ಲಿ ತುಂಬ ವ್ಯತ್ಯಾಸ ಇದೆ. ಹಸು ಹುಲ್ಲು ತಿಂದರೆ ಹಕ್ಕಿಗಳು ಕಾಳುಗಳನ್ನು ತಿನ್ನುತ್ತೆ, ಚಿಟ್ಟೆ ಮಕರಂದವನ್ನು ಹೀರುತ್ತೆ, ಸೊಳ್ಳೆ ನಮ್ಮ ರಕ್ತವನ್ನು ಹೀರುತ್ತೆ. ಬೇರೆ ಬೇರೆ ಪ್ರಾಣಿ ಪಕ್ಷಿ ಕೀಟಗಳು ಬೇರೆ ಬೇರೆ ಆಹಾರವನ್ನು ಸೇವಿಸ್ತವೆ. ಹಾಗೆ ವಾಸಸ್ಥಳದಲ್ಲಿ ಕೂಡ ತುಂಬ ವ್ಯತ್ಯಾಸ ಇದೆ. ನಾವು ಮನೆ ಮಾಡಿಕೊಂಡು ವಾಸ ಮಾಡಿದರೆ ಪ್ರಾಣಿ ಪಕ್ಷಿ ಕೀಟಗಳು ಬೇರೆ ಬೇರೆ ವಾಸಸ್ಥಳವನ್ನು ಹೊಂದಿದೆ. ಹಸು ಕೊಟ್ಟಿಗೆಯಲ್ಲಿ ವಾಸ ಮಾಡಿದರೆ ಹಕ್ಕಿಗಳು ಗೂಡಲ್ಲಿ ವಾಸ ಮಾಡುತ್ತೆ, ಹುಲಿ ಗುಹೆಯಲ್ಲಿ ವಾಸ ಮಾಡುತ್ತೆ, ಹಾವು ಹುತ್ತದಲ್ಲಿ, ಮೀನು ನೀರಲ್ಲಿ, ಹೀಗೆ ಬೇರೆ ಬೇರೆ ರೀತಿಯ ವಾಸಸ್ಥಳವನ್ನು ಹೊಂದಿದೆ. ಹಾಗೆ ಗಾತ್ರ ಹಾಗೂ ಬಣ್ಣಗಳಲ್ಲಿ ಕೂಡ ವ್ಯತ್ಯಾಸ ಇದೆ. ವಾಸಸ್ಥಳವನ್ನು ಆಧರಿಸಿ ನಾವು ಪ್ರಾಣಿಗಳನ್ನು ಮೂರು ವಿಧವಾಗಿ ವಿಂಗಡಿಸ್ತೇವೆ. ಭೂವಾಸಿ ಪ್ರಾಣಿಗಳು, ಜಲವಾಸಿ ಪ್ರಾಣಿಗಳು, ಉಭಯವಾಸಿ ಪ್ರಾಣಿಗಳು ಅಂತ. ಭೂವಾಸಿ ಪ್ರಾಣಿಗಳು ಅಂದರೆ ಭೂಮಿ ಮೇಲೆ ವಾಸ ಮಾಡೋ ಪ್ರಾಣಿಗಳು. ಯಾವುದು ನಾವೀಗೆಲ್ಲ ನೋಡ್ತೇವೆ, ನಾವು, ಬೆಕ್ಕು, ನಾಯಿ, ಹುಲಿ, ಕರಡಿ ಅದೆಲ್ಲ ಭೂಮಿ ಮೇಲೆ ವಾಸ ಮಾಡುತ್ತೆ. ಹಾಗೆ ಜಲವಾಸಿ ಪ್ರಾಣಿಗಳು ಅಂದರೆ ನೀರಲ್ಲಿ ವಾಸ ಮಾಡೋ ಪ್ರಾಣಿಗಳು. ಯಾವುದೆಲ್ಲ? ಮೀನು, ಏಡಿ, ತಿಮಿಂಗಿಲ, ಹೀಗೆ ತುಂಬ ಪ್ರಾಣಿಗಳು ನೀರಲ್ಲಿ ವಾಸ ಮಾಡುತ್ತೆ. ಅವುಗಳನ್ನು ಜಲವಾಸಿ ಪ್ರಾಣಿಗಳು ಅಂತ ಕರಿತೇವೆ. ಉಭಯವಾಸಿ ಪ್ರಾಣಿಗಳು ಅಂದರೆ ಅವು ನೀರಲ್ಲೂ ಕೂಡ ವಾಸ ಮಾಡುತ್ತೆ, ಭೂಮಿ ಮೇಲೆ ಕೂಡ ವಾಸ ಮಾಡುತ್ತೆ. ಯಾವುದೆಲ್ಲ? ಕಪ್ಪೆ, ಮೊಸಳೆ, ಆಮೆ ಇವುಗಳೆಲ್ಲ ನೀರಲ್ಲಿ ಕೂಡ ವಾಸ ಮಾಡುತ್ತೆ, ಹಾಗೆ ಭೂಮಿ ಮೇಲೆ ಕೂಡ ವಾಸ ಮಾಡುತ್ತೆ. ಹಾಗೆಯೇ ತಿನ್ನುವ ಆಹಾರದ ಮೇಲೆ ಕೂಡ ನಾವು ಮೂರು ಬಗೆಯಾಗಿ ವಿಂಗಡಿಸ್ತೇವೆ. ಯಾವುದೆಲ್ಲ ಅಂದರೆ ಸಸ್ಯಾಹಾರಿ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು ಹಾಗೂ ಮಿಶ್ರಾಹಾರಿ ಪ್ರಾಣಿಗಳು ಅಂತ.
ಸಸ್ಯಾಹಾರಿ ಪ್ರಾಣಿಗಳು ಅಂದರೆ ಸಸ್ಯಗಳಿಂದ ಬರುವ ಹುಲ್ಲು, ಎಲೆ ಮುಂತಾದ ಉತ್ಪನ್ನಗಳನ್ನು ತಿನ್ನುವಂತಹ ಪ್ರಾಣಿಗಳು ಅಂತ. ಯಾವುದೆಲ್ಲ? ಹಸು, ಮೇಕೆ, ಆನೆ, ಜಿರಾಫೆ ಇವುಗಳೆಲ್ಲ ಸಸ್ಯಾಹಾರಿ ಪ್ರಾಣಿಗಳು. ಮಾಂಸಾಹಾರಿ ಪ್ರಾಣಿಗಳು ಅಂದರೆ ಪ್ರಾಣಿಗಳಿಂದ ದೊರೆಯುವಂತಹ ಮಾಂಸ, ಮೊಟ್ಟೆ ಇತ್ಯಾದಿ ಉತ್ಪನ್ನಗಳನ್ನು ತಿನ್ನುವಂತಹ ಪ್ರಾಣಿಗಳು. ಯಾವುದೆಲ್ಲ? ಹುಲಿ, ಸಿಂಹ, ರಣಹದ್ದು, ಇನ್ನು ಅನೇಕ ಪ್ರಾಣಿಗಳು ಬರೀ ಮಾಂಸವನ್ನು ಮಾತ್ರ ತಿಂತದೆ. ಮಿಶ್ರಾಹಾರಿ ಅಂದರೆ ಆಚೆ ಸಸ್ಯಗಳಿಂದ ಬರುವಂತಹ ಉತ್ಪನ್ನಗಳನ್ನು ತಿನ್ನುತ್ತೆ, ಪ್ರಾಣಿ ಮೂಲದಿಂದ ಬರುವಂತಹ ಆಹಾರವನ್ನು ಕೂಡ ಸೇವಿಸುತ್ತೆ. ಯಾವುದೆಲ್ಲ? ಬೆಕ್ಕು, ನಾಯಿ, ಕರಡಿ ಮತ್ತು ನಾವು ಮನುಷ್ಯರು, ನಾವೆಲ್ಲ ಮಿಶ್ರಾಹಾರಿ ಪ್ರಾಣಿಗಳು. ಪ್ರಾಣಿ ಪ್ರಪಂಚದಲ್ಲಿ ನಮಗೆ ಪ್ರಾಣಿಗಳಿಂದ ಅನೇಕ ಉಪಯೋಗಗಳು ಕೂಡ ಇದೆ. ಏನೆಲ್ಲ ಉಪಯೋಗಗಳು ಅಂತ ಕೆಲವೊಂದು ನೋಡೋದಾದರೆ, ಹಸುವಿಂದ ಹಾಲು ಸಿಗುತ್ತೆ ನಮಗೆ, ಎತ್ತು ಉಳುಮೆ ಮಾಡಲಿಕ್ಕೆ ಉಪಯೋಗಿಸ್ತೇವೆ, ಕುರಿಯಿಂದ ಉಣ್ಣೆಯನ್ನು ಪಡಿತೇವೆ, ಕೋಳಿ ನಮಗೆ ಮೊಟ್ಟೆ ಕೊಡುತ್ತೆ, ಹಾಗೆ ಜೇನ್ನೊಣ ಜೇನುತುಪ್ಪವನ್ನು ಕೊಡುತ್ತೆ, ಮೀನು ನೀರಿನಲ್ಲಿರುವ ಕೀಟವನ್ನು ತಿಂದು ನೀರನ್ನು ಶುದ್ಧಿ ಮಾಡುತ್ತೆ, ರಣಹದ್ದು ಸತ್ತ ಪ್ರಾಣಿ ತಿಂದು ಪರಿಸರವನ್ನು ಶುದ್ಧಿ ಮಾಡುತ್ತೆ. ಹೀಗೆ ಅನೇಕ ಪ್ರಾಣಿಗಳಿಂದ ನಮಗೆ ಅನೇಕ ಉಪಯೋಗಗಳು ಕೂಡ ಇದೆ. ಸೊ ನಾವೆಲ್ಲರೂ ಕೂಡ ಹೊಂದಾಣಿಕೆಯಲ್ಲಿ ಜೀವನವನ್ನು ಸಾಗಿಸಬೇಕು ಮಕ್ಕಳೇ.